Kolar ದ Chikkahasala B C M ಹಾಸ್ಟೆಲ್ನಲ್ಲಿ ಹುಳ ಬಿದ್ದ ಮೊಟ್ಟೆ ವಿತರಣೆ. ಪ್ರಶ್ನೆ ಮಾಡಿದ್ದ ವಿದ್ಯಾರ್ಥಿ ಮೇಲೆ ಹಾಸ್ಟೆಲ್ ವಾರ್ಡನ್ ಗೂಂಡಾ ವರ್ತನೆ, ಶ್ರೀನಾಥ್ ನಾಸ್ತಿಕ್ ಖಂಡನೆ. Kolar ತಾಲೂಕಿನ Chikkahasala ಗ್ರಾಮದಲ್ಲಿ ಇರುವ ಬಿಸಿಎಂ ಹಾಸ್ಟೆಲ್ನಲ್ಲಿ ಮಾರ್ಚ್ ಇಪ್ಪತ್ತರ ರಾತ್ರಿ ಊಟದ ವೇಳೆ ವಿತರಿಸಿದ್ದ ಮೊಟ್ಟೆಯಲ್ಲಿ ಕೊಳೆತ ಹುಳುಗಳು ಪತ್ತೆಯಾಗಿದ್ದು, ಈ ಸಂಬಂಧ ವಾರ್ಡನ್ ರಮೇಶ್ ರವರನ್ನ ಪ್ರಶ್ನೆ ಮಾಡಿದ್ದ ವಿದ್ಯಾರ್ಥಿ ಬಾಬುರವರ ಮೇಲೆ ವಾರ್ಡನ್ ರವರು ಗೂಂಡಾ ವರ್ತನೆ ಮಾಡಿದ್ದು, ಮನ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಈ ವಿಚಾರಗಳನ್ನ ಯಾರಿಗಾದರೂ ಹೇಳಿದ್ರೆ ಹಾಸ್ಟೆಲ್ನಿಂದ ತೆಗೆದು ಹಾಕುತ್ತೇನೆಂದು ಬೆದರಿಕೆ ಹಾಕಿದ್ದಾನೆ. ಕಳಪೆ ಗುಣಮಟ್ಟದ ಆಹಾರಗಳನ್ನ ನೀಡುತ್ತಾ ಬಂದಿರುವ ಬಗ್ಗೆ ಪ್ರಶ್ನಿಸುವ ವಿದ್ಯಾರ್ಥಿಗಳ ಮೇಲೆ ವಾರ್ಡನ್ ಮಾಡುತ್ತಿರುವ ದೌರ್ಜನ್ಯ ಬಗ್ಗೆ ಪ್ರಬುದ್ಧ ಪ್ರಜಾವೇದಿಕೆಯ ಶ್ರೀನಾಥ್ ನಾಸ್ತಿಕ್ ರವರ ಗಮನಕ್ಕೆ ವಿದ್ಯಾರ್ಥಿಗಳು ತಂದಿದ್ದು, ಕೂಡಲೇ ಶ್ರೀನಾಥ್ ನಾಸ್ತಿಕ್ ರವರು ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯವನ್ನ ಖಂಡಿಸಿದ್ದಾರೆ.
ಅದು ವಿಡಿಯೋ ಸಮೇತ ಇದೆ ಮೇಡಮ್, ನೋಡಿ ಹೆಂಗ್ ಮಾತಾಡ್ತಾರಂತ ವಾರ್ಡನ್ನ.
ಮಾತಾಡ್ಸೋ, ಎಲ್ಲಾರನ್ನು ಮಾತಾಡಿಸ್ದೋ ನನ್ನ ಮಗನ ಫುಟ್ಬಾಲ್ ಆಡಕ್ ಬಿಡ್ತೀನಿ. ನನ್ನೇನ ನಂದು ಅಂದ್ರೆ ಫುಟ್ಬಾಲ್ ಆಡಾಕ್ತೀನಿ.
ಮಾಡು ಸರ್. ನೀವು ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಾ ನೀವು?
ಯಾರ ನೀನ್ ಕರೆಕ್ಟಾಗಿ ಮಾತಾಡದೆ ಫಸ್ಟ್ ಲೇ, ನೀನ್ ಕರೆಕ್ಟಾಗಿ ಮಾತಾಡ.
ನಾನೆಲ್ಲ ಹೇಳ್ದೆ ಸರ್ ಫಸ್ಟು? ನಾನೇನು ಹೇಳ್ದೆ ಫಸ್ಟು?
ಏ ನನ್ ಮಗನ ನಿಮ್ಮೂರ್ತಾಗ ಎಲ್ಲಾರನ್ನು ದಿಗ್ಲಿಕ್ಸ್ದಾಗ ನನ್ನ ಇಕ್ಸ್ದ
ಹೊಟ್ಟೆ ಸರಿಯಾಗಿಲ್ಲ.
ಇಲ್ಲಿ ಬನ್ನಿ
ನನ್ ಮಗನ ಚೆನ್ನಾಗಿರಲ್ಲ.
ನಾನು ನಾನು ದಿಗ್ಲಿಸ, ನಾನು ರೋಡಿನ ದಿಗ್ಲಿಸಕ್ಕ ನಾನು ನಾನು ರೋಡಿನ
ಯಾರ ನೀನೇನ್ ರೌಡಿ ಅನ್ಕೊಂಡಿರ್ಬೋದು ನೀನು.
Last second year sir,
ದಿಗ್ಲಿಸಕ್ಕ.
ಏನ ಹುಷಾರು
last second year.
ಆಮೇಲೆ ರೆಕಾರ್ಡ್ ಆದ್ಮೇಲೆ ಅವ್ರು ರೆಕಾರ್ಡ್ ಮಾಡೋಕ್ ಬಿಟ್ಟಿಲ್ಲ ಅಂತ ಮತ್ತೆ ಅವ್ರು ಆಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ನೋಡಿ ಹೆಂಗೆ ಅವ್ರ ವಾಯ್ಸ್ ನೋಡಿ ಎಷ್ಟು ರೇಸ್ ಮಾಡ್ತಾರಂತ, ವಿದ್ಯಾರ್ಥಿಗಳ ಜೊತೆ ನಡ್ಕೋಬೇಕಾಗಂತ ಒಂದು ವರ್ತನೆಯನ್ನ ನೋಡಿ.
ಮಾತಾಡ್ಬೇಡ. ಈ ಕೆಲ್ಸ ನನ್ ಶಾಟ ನನ್ಕ ಜಾಸ್ತಿ ಮಾತಾಡ್ಬೇಡ.
ಊಟದಲ್ಲಿ ಕರೆಕ್ಟಾಗಿ ಕೊಡ್ತಾ ಇದ್ದೀರಾ? ನಿನ್ ಕೆಲಸದಲ್ಲಿ ನೀನು ಕರೆಕ್ಟಾಗಿ.
ನಾನ್ ಕೊಡ್ದಿರ ಏನ್ ಮನ್ ಕೆತ್ಕೊಂಡು ಹೋಗ್ತಾ ಇದ್ದೀನಿ ನಾನು ಊಟ.
ಮೊಟ್ಟೆಗೆ ಎಷ್ಟು ಶಾರ್ಟೇಜ್ ಇದೆ ಗೊತ್ತಾ?
ಏಯ್, ಎಲ್ಲಾರನ್ನು ಮಾತಾಡ್ದಾಗ ನಾನು ಮಾತಾಡ್ದ
ಮೊಟ್ಟೆಗೆ ಎಷ್ಟು ಶಾರ್ಟೇಜ್ ಇದೆ ಗೊತ್ತಾ ನಿಂಗೆ? ಮೊಟ್ಟೆಗೆ ಎಷ್ಟು ಶಾರ್ಟೇಜ್ ಆಗಿದೆ ಗೊತ್ತಾ ನಿನ್ಗೆ? ವಾರ್ಡನ್ ತಾನೆ ಅಲ್ಲ, ಯಾರ ಮಗನ ಯಾರನ್ನ ನೋಡ್ಕೋಬೇಕು.
ಏಯ್, ಏನ್ ತಿಳ್ಕೊಂಡಿದ್ಯಾ ನೀನು?
ನಾನೇನಾದ್ರು ತಿನ್ಬೋದು. ಮೊಟ್ಟೆಗೆ ಎಷ್ಟು ಶಾರ್ಟ್ ಯಾರು ಉಪಯೋಗಿಸಿದ್ದೀನಪ್ಪ?
ಏನ್ ಹುಡುಗರನ್ನ ದಿಗ್ಲಿಕ್ಸ್ದಂಗ ಅನ್ಕೊಂಡಿದ್ಯಾ?
ರಾತ್ರಿ ಸರ್, ರಾತ್ರಿ.
ಇವತ್ತು ಬೆಳಿಗ್ಗೆ ಮತ್ತೆ ಅವ್ರ ಕಾಲೇಜ್ ಹತ್ರ ಹೋಗಿ ಅವ್ರ ಅಟೆಂಡೆನ್ಸ್ ಎಲ್ಲ ತಗೊಂಡು ಹಾಸ್ಟೆಲಿಂದ ಅವ್ರನ್ನ ಡಿಸ್ಮಿಸ್ ಮಾಡೋದಕ್ಕೆ ಅವ್ರು ಫುಲ್ಲು ಅವನಿಗೆ ಬೆದರಿಕೆಗಳು. ಇವಾಗ ನೋಡಿ ಟೇಬಲ್ ಮೇಲೆ ಇದೆ, ಅವ್ರ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ತಗೋ ಬಂದಿದ್ದಾರೆ ಹೋಗಿ ಕಾಲೇಜ್ ಹೋಗಿ. ಹುಡುಗರಿಗೆಲ್ಲ ಭಯ ಇಡ್ಸಿದ್ದಾನೆ, ಯಾರು ಇವ್ರ ವಿರುದ್ಧ ಮಾತಾಡಂಗಿಲ್ಲ.
ಯಾರು?
ಇವರೇ ವಾರ್ಡನ್. ಹುಡುಗರು ಯಾರು ಇಲ್ಲಿ ಬೇರೆ ಯಾರು ಇದೇ ತರ ಎಲ್ಲ ಅವ್ರ ಪರ ವಹಿಸ್ಕೊಂಡು ಮಾತಾಡೋ ತರ ಮಾಡ್ಕೊಂಡಿದ್ದಾರೆ.
ಯಾರು ಬಂದ್ರೆ
ಇಲ್ಲಿ ಯಾರಾದ್ರೂ ಅವ್ರ ವಿರುದ್ಧ ಮಾತಾಡಿದ್ರೆ ಅವ್ರ ಕಾಲೇಜ್ಗೆ ಹೋಗೋದು, ಅವ್ರ ಮಾರ್ಕ್ಸ್ ಕಾರ್ಡ್ ತಗೊಬರೋದು, ಅವ್ರನ್ನ ನಾನು ಹಾಸ್ಟೆಲಿಂದ ಕಿತ್ತಾಕ್ತೀನಿ, ನೀನ್ ಹೆಂಗ್ ಓದ್ತೀಯ ಓದು ಅಂತ ಈ ತರ ಮಾತಾಡೋದು.
ಓ, ಹಾಸ್ಟೆಲಿಂದ ಏನ್ ಕಿತ್ತಾಕಲ್ಲ?
ಆ ಥರ ಇದು ಆ ಥರ.
ಇಲ್ಲ, ಈಗ ಅವ್ರು ಕೇಳಿ ಮೇಡಮ್, ಅವರು ಏನಪ್ಪಾ ಕಾಲೇಜ್ ಹತ್ರ ಹೋಗಿದ್ರೆ ಅವ್ರ ಮಾರ್ಕ್ಸ್ ಕಾರ್ಡ್ ಎಲ್ಲ ತಗೋ ಬಂದಿದ್ದಾರೆ ಕೇಳಿ ಮೇಡಮ್. ಅವ್ರ ಅವ್ರ ಹತ್ರ ಇದೆ ಫೈಲ್ ಅಲ್ಲಿ ಇಟ್ಕೊಂಡಿದ್ದಾರೆ ನೋಡಿ.
ಇಲ್ಲಪ್ಪ ಈಗ
ಸರ್ ನಮ್ಮದಿಲ್ಲ, ಕೆಜಿ ಕೆಜಿ.
ಏನ್ ಎಗ್ಗು ಸರಿ ಇಲ್ಲ ಅಂತನಾ?
ಮೊಟ್ಟೆ ಸರಿ ಇಲ್ಲ ಅಂತ ನಾವು ಕ್ವಶನ್
ಬಿಡಿ, ಅದ್ ಬಿಟ್ಟು ಇನ್ನೊಂದ್ ಹಾಕಿಸ್ಕೋಬೇಕಿತ್ತು.
ಹಾಕಿಲ್ಲಲ್ಲ ಮೇಡಮ್.
ಇಲ್ಲ ಅಲ್ಲ ಮೇಡಮ್, ಇನ್ನೊಂದು ಹಾಕೋದಕ್ಕೆ ಶಾರ್ಟೇಜ್ ಫುಲ್ಲು.
ಮೇಡಮ್, ಅದೊಂದು ಹತ್ತು ಮೇಡಮ್?
ಎಷ್ಟು ಜನಕ್ಕೆ ಇರ್ಲಿಲ್ಲ
ಹತ್ತರಿಂದ ಹದಿನೈದು ಮಟ್ಟ ಉಳುಕ್ ಬಂದ್ಬಿಟ್ಟೈತೆ ಮೇಡಮ್. ಈ ಇದ್ರಲ್ಲಿ ಏನ್ರಲ್ಲಿ ಈ ಬಿಸಿಲಲ್ಲಿ.
ಬೇಯಿಸಿದ ಗೊತ್ತಾಗಿದ್ಯಾ?
ಹ್ಮ್ ಬೇಯಿಸಿದ್ದಾದ್ಮೇಲೆ ಗೊತ್ತಾಗಿತ್ತು.
ಬೇಯಿಸಿದಾದ್ಮೇಲೆ ಗೊತ್ತಾಗಿದ್ಯಾ?
ನನ್ನ ಹುಡುಗರು ಬೈದಿರೋದು ಹೇಳ್ತಾವ್ರೆ, ಅವ್ನ್ ನಾನು ಏನ್ ಬೈದ್ನು ಅಂತ ಯಾರು ಹೇಳಿಲ್ಲಲ್ಲ. ಅವ್ನ್ ಏನ್ ಬೇಕಾದ್ರೂ ಆಗ್ಬೋದು.
ಒಂದ್ ನಿಮಿಷ ಮೇಡಮ್.
ಅಲ್ಲ, ಯಾರಿಗೆ ಯಾರು ಬೈಬಾರ್ದು, ಅದನ್ನ ಸಮಾಧಾನದಿಂದ ಕೇಳ್ಬೇಕು.
ಇಲ್ಲ
ಹಿಂಗಾಗಿತ್ತು ಸರ್ ಅಂತ ನೀವು ಕೇಳ್ಬೇಕು.
ಏಯ್, ನಾನು ಎಲ್ಲಿದ್ದೀನೋ ಆ ಜಾಗಕ್ಕೆ ಬರ್ಬೇಕು ನೀನು ಅಂತಾನೆ. ಇವ್ ಮನೆ ಹಾಳ ಮೇಡಮ್ ನಾನು.
ನಾನು ಅಂದಿಲ್ಲ ಮೇಡಮ್,
ಆಯ್ತಪ್ಪ, ಅವ್ರು ಹಾಕ್ಬೇಕು, ನೀವು ರೆಕಾರ್ಡ್ ಮಾಡ್ಕೊಂಡಿರ್ತಾರಲ್ಲ ರೆಕಾರ್ಡ್ದಾಗ.
ಅದರಲ್ಲಿ ಮಾತಾಡ್ಬಾರ್ದಪ್ಪ ಸ್ಟೂಡೆಂಟ್ಸ್, ನೀವು ಮಾತಾಡ್ಬಾರ್ದು, ನೀವು ಮಾತಾಡ್ಬಾರ್ದು.
ಸ್ಟೂಡೆಂಟ್ಸ್ ನೀವು ಅಷ್ಟೇ ಅಪ್ಪ, ವಾರ್ಡನ್ನ ಏಕವಚನದಲ್ಲಿ ಮಾತಾಡೋದಾ?
ನಾನು ಮಾತಾಡಿಲ್ಲ ಸರ್, ನಾನು ಮಾತಾಡಿಲ್ಲ ಸರ್.
ಹ?
ನಾನು ವಿಡಿಯೋದಲ್ಲಿ ಆಡಿಯೋ ಆಡಿಯೋನ ಐತೆ, ವಿಡಿಯೋನ ಐತೆ ಸರ್.
ಆಯ್ತು, ಈಗ ಅಂದಿರೋದಕ್ಕೆ ಅವ್ರು ಕೇಳ್ತಾರೆ, ಡಿಸ್ಟ್ರಿಕ್ಟ್ ಆಫೀಸರ್ ಬಂದಿದ್ದಾರೆ ಕೇಳ್ತಾರೆ.
ಅದ್ರಲ್ಲಿ ನಾನು ಏನಾದ್ರು ಮಾತಾಡಿದ್ರೆ ನೀವು ತೋರಿಸಿ ಸರ್.
ನೀವು ಎಲ್ಲಿದ್ರೆ ಐದು ನಿಮಿಷ ಬರ್ಬೇಕಲ್ಲ ಅಂದ್ರೆ ಆತರ
ಹ್ಮ್
ನಾನು ಅಂದಿಲ್ಲ ಸರ್, ನಾನು ಅಂದೆ ಅಂದಿಲ್ಲ ಸರ್.
ಮಾತನಾಡೋದು ತಪ್ಪ ನೆನಪ.
ನಾನು ಐದು ನಿಮಿಷ ಬಂದು ನಾನು ಬಾಯಿಂದ ಬಂದಿಲ್ಲ.
ಆಯ್ತು, ಇವಾಗ ಅವ್ರು ಏನೋ ಅಂತ ಕೇಳೋಣ, ಅವ್ರಿಗೆ ಏನ್ ಮಾಡಿದಾರೆ ಅಂತ ಕೇಳೋಣ. ಅದಕ್ಕಲ್ಲ, ನೀವು ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ವಾರ್ಡನ್ ಅನ್ನೋದಕ್ಕೆ ಸ್ವಲ್ಪ ರೆಸ್ಪೆಕ್ಟ್
ನಾನು ಗ್ರಾಜುಯೇಷನ್ ಮಾಡಿದ್ದೆ ಸರ್, ರೆಸ್ಪೆಕ್ಟ್ ಅನ್ನೋದು ನನಗೂ ಗೊತ್ತು.
ಅವರು ಕೊಡ್ಬೇಕು, ನೀವು ಕೊಡ್ಬೇಕು.
ಅವ್ರು ಎಲ್ಲೂ ಕೂಡ ಸಾರ್ ಅನ್ನೋ ವರ್ಡ್ ಬಿಟ್ರೆ ಬೇರೆ ಏನು ಮಾತಾಡೇ ಇಲ್ಲ ಸರ್.
ಅಲ್ಲ, ನೋಡಿದ್ವಿ.
ಇವರೇ ಅವರೇ ಮಾತಾಡಿರೋದೆಲ್ಲ ಅಮ್ಮ, ಆ ಅವ್ರ ಅಮ್ಮ ಅವ್ರ ಅಮ್ಮನ ಬಗ್ಗೆ ಮಾತಾಡಿರೋದ ಮಾತಾಡಿದ್ದಾರೆ.
ಮೇಡಮ್ ಬನ್ನಿ ಮೇಡಮ್, ಇಲ್ಲೇ ಇದ್ದೇನೆ ಮೇಡಮ್. ದೇವ ಮೇಡಮ್ ಬಂದಿದ್ದಾರೆ.
ಜೈ ಭೀಮ್ ಬಂಧುಗಳೇ, ಇವತ್ತು ನಾವು Kolar ಜಿಲ್ಲೆ ಮತ್ತು ತಾಲೂಕು ವ್ಯಾಪ್ತಿಗೆ ಬರುವಂತಹ ಚಿಕ್ಕಸಾಳದಲ್ಲಿರುವಂತಹ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ಒಂದು ವಸತಿ ನಿಲಯದಲ್ಲಿ ಇದ್ದೇವೆ. ಇಲ್ಲಿ ಡಿಗ್ರಿ ಓದಂತ ಮಕ್ಕಳು, ಪಿ ಯು ಸಿ ಓದಂತ ಮಕ್ಕಳೆಲ್ಲರೂ ಕೂಡ ಇಲ್ಲಿ ವಸತಿಯನ್ನ ಪಡ್ಕೊಂಡಿರ್ತಾರೆ. ನಿನ್ನೆ ರಾತ್ರಿ ಊಟದ ಸಮಯದಲ್ಲಿ ಮೊಟ್ಟೆಯನ್ನ ವಿತರಣೆ ಮಾಡಿರ್ತಾರೆ ಹಾಸ್ಟೆಲ್ ಮುಖ ಹಾಸ್ಟೆಲ್ ಏನು ಭಟ್ರುಗಳು. ಆ ಮೊಟ್ಟೆಯಲ್ಲಿ ಕೊಳ್ತೋಗಿದೆ, ಹುಳ ಇದೆ ಅಂದ್ಬಿಟ್ಟು ಪ್ರಶ್ನೆ ಮಾಡಿದ್ದಕ್ಕೆ ಬಾಬು ಅನ್ನೋ ಒಂದು ವಿದ್ಯಾರ್ಥಿನ ಆ ವಾರ್ಡನ್ನು ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳನ್ನೆಲ್ಲ ಬಳಸಿ ನಿಂದಿಸಿ ಅವಮಾನಿಸಿ ಬೆಳಿಗ್ಗೆ ಮತ್ತೆ ಅವ್ರು ಕಾಲೇಜ್ಗೆ ಹೋಗಿ ಅಟೆಂಡೆನ್ಸ್ ಎಲ್ಲ ತಗೊಂಡು ಅವ್ರನ್ನ ನಾನು ಹಾಸ್ಟೆಲಿಂದಾನೇ ಡಿಸ್ಮಿಸ್ ಮಾಡಿಸ್ತೀನಿ, ನಿನ್ಗೆ ಹೆಂಗೆ ಎಜುಕೇಶನ್ ಮಾಡ್ತೀಯ ಮಾಡು ಅಂತ ಅವ್ರಿಗೆ ಬೆದರಿಕೆಗಳಾಕಿ ಹಾಸ್ಟೆಲಿಂದ ಕಿತ್ತಾಕ್ತೀನಿ ಅಂತ ಬೇರೆ ಬೇರೆ ರೀತಿಯಲ್ಲೆಲ್ಲ ಅವ್ರ ಬೆದರಿಕೆಗಳಾಗಿ ರೌಡಿಸಂ ಮಾಡಿರುವಂತದನ್ನ ತಾವು ವಿಡಿಯೋನಲ್ಲಿ ನೋಡ್ಬೋದು. ಇದು ಬರೀ ಬಾಬು ಅನ್ನೋ ವಿದ್ಯಾರ್ಥಿಗೆ ಒಬ್ಬನಿಗೆ ಅಲ್ಲ, ಇಲ್ಲಿ ಪ್ರತಿ ವಿದ್ಯಾರ್ಥಿಗಳು ಕೂಡ ಈ ವಾರ್ಡನ್ ಆದವರು ಎಲ್ಲರನ್ನು ಬೆದರಿಸಿ ಅವ್ರಿಗೆ ಮನ ಬಂದಂತೆ ಅವರು ಇಲ್ಲಿ ನಡ್ಕೊಳ್ತಾರೆ. ಸರಿಯಾದ ಒಂದು ಊಟದ ವ್ಯವಸ್ಥೆಯನ್ನ ಮಾಡಲ್ಲ, ಸಂಪೂರ್ಣವಾಗಿ ಊಟವೆಲ್ಲ ಕೂಡ ಆ ಒಂದು ಕಳಪೆ ಆಹಾರ ಪದಾರ್ಥಗಳನ್ನ ಕೊಡುವಂತದ್ದು ಈ ರೀತಿಯಾಗಿ ನಡ್ಕೊ ಬಂದಿರ್ತಾರೆ. ರಾತ್ರಿ ನಡೆದಿರುವಂತ ಘಟನೆ ಬಗ್ಗೆ ಸ್ಥಳದಲ್ಲಿದ್ದಂತ ವಿದ್ಯಾರ್ಥಿ ಈಗ ನೀವೇ ಕೇಳಿ ತಿಳ್ಕೊಳ್ಳಿ ಏನಾಗಿದೆ ಅಂತ ಹೇಳಿ ಬ್ರದರ್.
ರಾತ್ರಿ ಮೊಟ್ಟೆ ಚೆನ್ನಾಗಿಲ್ಲ ಅಂತ ಕೇಳಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ಬೈದು ಹೊಡೆಯಕ್ಕೆ ಬರ್ತಾರೆ ನಮ್ಮ ವಾರ್ಡನ್ ಅವರು. ಮತ್ತೆ ನಮ್ಮ ಹಾಸ್ಟೆಲಿಂದ ಕಿತ್ತಾಕುತ್ತೆ ಎಂದು ಬೆದರಿಕೆ ನೀಡುತ್ತಿದ್ದಾರೆ.
ಏನ್ ನಿಮ್ಮ ವಾರ್ಡನ್ ಹೆಸರು?
ರಮೇಶ್ ಬಾಬು ಅಂತ.
ಇದು ಫಸ್ಟ್ ಟೈಮ್, ಇದಕ್ ಮುಂಚೆ ಕೂಡ ಯಾವಾಗ ಆಗಿತ್ತ ಹಿಂಗೆ?
ಮುಂಚೆ ಒಂದ್ಸಲ ಆ ಆಹಾರ ಗುಣಮಟ್ಟತೆ ಇಲ್ಲ ಅಂತ ಮತ್ತೆ ಫುಡ್ ಆಫೀಸರ್ಗೆ ನಾವು ಕಂಪ್ಲೇಂಟ್ ನೀಡಿದ್ವಿ. ಅದು ಮನದಲ್ಲಿ ಇಟ್ಕೊಂಡು ನಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹೆಂಗಂತಂದ್ರೆ ಇವರು ರೌಡಿಗಳಿಗಿಂತ ಹೆಚ್ಚಾಗಿ ಇಲ್ಲಿ ವರ್ತನೆ ಮಾಡುವಂತದ್ದು. ನೀವು ಬರ್ತಾರೆ ವಾರ್ಡನ್ ಅವರು, ಅವ್ರನ್ನೇ ಮಾತಾಡ್ಸೋಣ.
ಎಲ್ಲ ಮಾತನಾಡಬಾರ್ದಪ್ಪ.
ಶ್ರೀರಾಮಪ್ಪ,
ಇದು ಆ ವಿದ್ಯಾರ್ಥಿನ ಇವರು ಟಾರ್ಗೆಟ್ ಮಾಡ್ಕೊಂಡಿರೋದು ಸರ್. ಈಗ ಇನ್ನೆಲ್ಲ ಅವರೆಲ್ಲ ಸೇರಿ
ಟಾರ್ಗೆಟ್ ಯಾರು ಯಾರನ್ನ ಟಾರ್ಗೆಟ್
ಅಲ್ಲ ಅಲ್ಲ,
ಒಬ್ಬ ವಿದ್ಯಾರ್ಥಿ ಮೇಲೆ ಈ ತರ ನಿಂದನೆ ಮಾಡ್ತಾರೆ.
ಯಾರು ಟಾರ್ಗೆಟ್ ಯಾರು ಯಾರನ್ನೂ ಮಾಡೋದಿಲ್ಲ.
ಎಲ್ಲಾ ಮಕ್ಳು ಒಂದೇನೆ, ಆ ಮಗು ಈ ಮಗು ಅಂತ.
ಈಗ ಅವ್ರು ಅದನ್ನೇ ಹೇಳ್ತಾರ ಸರ್, ಅವನಿದ್ರೆ ನಾನು ಇರಲ್ಲ ಅಂದ್ರೆ ಅದಕ್ಕೆ ಏನರ್ಥ?
ಅವ್ರು ಹೇಳ್ದಂಗೆ ನಡೀತಾ?
ಯಾವ ವಿದ್ಯಾರ್ಥಿಗಳಿಂದ ಸಮಸ್ಯೆ ಇಲ್ಲ, ಒಬ್ಬನಿಂದ ಸಮಸ್ಯೆ. ಅವನು ಎಜುಕೇಟೆಡ್ ಅಲ್ಲ, ಎಲ್ಲರ ತರ ಅವರು ಅಲ್ಲ ಸರ್.
ಒಳಗ
ಅವ್ರು ಮಾತಾಡೋ ಇದೇ ಸ್ಟೈಲೇ ನೋಡಿ ಹೆಂಗೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಮಾತಾಡ್ಸೋ, ಎಲ್ಲಾರನ್ನು ಮಾತಾಡಿಸ್ದೋ. ನನ್ನ ಮಗನ ಫುಟ್ಬಾಲ್ ಆಡಕ್ ಬಿಡ್ತೀನಿ. ನನ್ನೇನ ನಂದು ಅಂದ್ರೆ ಫುಟ್ಬಾಲ್ ಆಡಾಕ್ತೀನಿ.
ಆಡು ಸರ್. ನೀವು ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಾ ನೀವು?
ಯಾರ ನೀನ್ ಕರೆಕ್ಟಾಗಿ ಮಾತಾಡಲ್ಲ ಫಸ್ಟ್ ಲೇ, ನೀನ್ ಕರೆಕ್ಟಾಗಿ ಮಾತಾಡ.
ನಾನೆಲ್ಲ ಹೇಳ್ದೆ ಸರ್ ಫಸ್ಟು? ನಾನೇನು ಹೇಳ್ದೆ ಫಸ್ಟು?
ಏಯ್ ನನ್ನ ಮಗನ ನಿಮ್ಮೂರ್ತಾಗ ಎಲ್ಲಾರನ್ನು ದಿಗ್ಲಿಕ್ಸ್ದಾಗ ನನ್ನ ಇಕ್ಸ್ದಾಗ ನನ್ನ ಮಗನ ಚೆನ್ನಾಗಿರಲ್ಲ.
ಮೊಟ್ಟೆ ಸರಿಯಾಗಿಲ್ಲ. ನಾನು ನಾನು ಯಾಕೆ ದಿಗ್ಲಿಸ? ನಾನು ರೋಡಿನ ದಿಗ್ಲಿಸಕ್ಕ?
ಯಾರ ನೀನೇನ್ ರೌಡಿ ಅನ್ಕೊಂಡಿರ್ಬೋದು ನೀನು.
ನಾನು ನಾನು ರೋಡಿನ ದಿಗ್ಲಿಸಕ್ಕ?
ಏನೋ ಹುಷಾರು.